ಆತ್ಮೀಯರೇ ನಮಸ್ಕಾರ. ಇವತ್ತು ಕಲಬುರಗಿ ಜಿಲ್ಲೆಯ ಒಂದು ಕ- ಸುಕ್ಷೇತ್ರ ಅಫಜಲ್ಪುರ ತಾಲೂಕಿನ ಕಾರ್ಬೋಸದಲ್ಲಿರ್ತಕ್ಕಂಥ ಒಂದು ಆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಭಾವಗೀತೆಗಳು ಮತ್ತೆ ಸಾಹಿತ್ಯಗಳು ಹಾಗೂ ಜಾನಪದ ಹಾಡುಗಳ ಮೂಲಕ ಇವತ್ತಿನ ದಿವಸ ನಮ್ಮ ಭಾಗದಲ್ಲಿ ಏನು ಈ ಪುರಾಣಗಳಾಗಿರ್ಬೋದು, ಕವಿತೆಗಳಾಗಿರ್ಬೋದು, ಸಾವಿರಾರು ಜನರಿಗೆ ಒಂದು ಮನಸ್ಸನ್ನ ಗೆದ್ದು ಸಾವಿರಾರು ಜನರಿಗೆ ಮನ ಮುಟ್ಟುವಂತ ಒಂದು ಸಾಹಿತ್ಯವನ್ನು ರಚನೆ ಮಾಡಿ ಇವತ್ತಿನ ದಿವಸ ಜನರಿಗೆ ಮನವರಿಕೆ ಆಗುವಂತ ಒಂದು ಸಾಹಿತ್ಯವನ್ನು ರಚನೆ ಮಾಡಿ ಸ್ವಂತ ರಚನೆ ಮಾಡಿರ್ತಕ್ಕಂಥ ಒಂದು ಹಾಡುಗಳನ್ನು ಹಾಡಿ ಈ ಭಾಗದಲ್ಲಿ ಸಾಕಷ್ಟು ಹೆಸರು ಆಗಿರ್ತ ಹೆಸರುವಾಸಿಯಾಗಿರ್ತಕ್ಕಂಥ ಇವತ್ತಿನ ದಿವಸ ಅಫಜಲ್ಪುರ ತಾಲೂಕಿನ ಕಾರ್ಬೋಸ್ಕ ಅನ್ನುವಂತ ಒಂದು ಸುಕ್ಷೇತ್ರದಲ್ಲಿ ಇವತ್ತಿನ ದಿವಸ ಕಲ್ಯಾಣರಾವ್ ಅನ್ನುವಂತ ಒಬ್ಬ ಖ್ಯಾತ ಗವಾಯಿಗಳ ಜೊತೆಗೆ ನಾವು ಇವತ್ತಿನ ದಿವಸ ವಿಶೇಷ ಸಂದರ್ಶನವನ್ನು ಇಟ್ಕೊಂಡು ಇಟ್ಕೊಂಡಿದ್ದೇವೆ. ಇವತ್ತಿನ ದಿವಸ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ Shri news twenty four Kannada ಸುದ್ದಿವಾಹಿನಿಯ ಎಲ್ಲ ವೀಕ್ಷಕರ ಪರವಾಗಿ ಅವರಿಗೆ ನಾವು ವಿಶೇಷವಾಗಿ ನಮ್ಮ ಸುದ್ದಿವಾಹಿನಿಗೆ ನಾವು ವಿಶೇಷವಾದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮಸ್ಕಾರ ಸರ್.
ಗುಲ್ಬರ್ಗ ಜಿಲ್ಲೆ ಅಫಜಲ್ಪುರ ತಾಲೂಕು ಕಾರ್ಬೋಸ್.
ಕಾರ್ಬೋಸ್ಕ ಕಾರ್ಬೋಸ್ಕ ಇವತ್ತು ತಮ್ಮ ಹೆಸರು ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ಸಾಕಷ್ಟು ಕಡೆಗಿದೆ ಏನಂತ ಹೇಳಿದ್ರೆ ಆ ಸಾಹಿತ್ಯ ರೂಪದಲ್ಲಿ ಬರೆದಿರ್ತಕ್ಕಂಥ ಸ್ವಂತ ರಚನೆಗಳ ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ ಒಬ್ಬರು ಮಾರ್ಗದರ್ಶಕರು ಅಂತ ಇರ್ತಾರೆ, ಒಬ್ರು ಗುರುಗಳಂತ ಇರ್ತಾರೆ. ಅದು ತಮಗೆ ಯಾರಿದ್ದಾರೆ?
ನಮ್ಮ ಪುಟ್ಟರಾಜ್ ಗೌಡ್ರು.
ಪುಟ್ಟರಾಜ ಗವಾಯಿಗಳು.
ಹಾಂ,
ಇವತ್ತಿನ ದಿವಸ ತಾವು ಎಷ್ಟು ದಿವಸಗಳ ಕಾಲ ಅಲ್ಲಿ ಗದಗಲ್ಲಿ ವಾಸ ಮಾಡಿ ಅಲ್ಲಿನ ಒಂದು ಆ, ಸಾಹಿತ್ಯವನ್ನ ಕಲ್ಕೊಂಡು ತಾವು ಬಂದ್ರಿ?
ನಾವು ಏಳು ವರ್ಷ ಅಭ್ಯಾಸ ಮಾಡಿದ್ದೇವೆ ರೀ.
ಏಳು ವರ್ಷ ಅಲ್ಲಿದೆ.
ಹಾಂ,
ಹ್ಮ್ ಹ್ಮ್. ಅಂದ್ರೆ ಈಗ ಸ್ವಂತ ರಚನೆ ಮಾಡಿರ್ತಕ್ಕಂಥ ಹಾಡುಗಳು ಎಷ್ಟು ತಂದು?
ಒಂದು ಹತ್ತು ಅದಾವ.
ಹತ್ತು ಹಾಡುಗಳನ್ನ ಸ್ವಂತ ರಚನೆ ಮಾಡಿರ್ತಕ್ಕಂಥ ಹಾಡುಗಳು.
ಹಾಂ ಹಾಂ
ಇವತ್ತಿನ ದಿವಸ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾವಿರಾರು ಜನ ಸಾಹಿತಿಗಳಿದ್ದಾರೆ.
ಹಾಂ
ಆ ತಾವು ಕೂಡ ಒಬ್ರು ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜನರಿಗೆ ಅಂದ್ರೆ ಈಗ ಪುರಾಣ ತಾವು ಕೂಡ ಒಬ್ರು ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜನರಿಗೆ ಅಂದ್ರೆ ಈಗ ಪುರಾಣಗಳಾಗಿರ್ಬೋದು, ಬೇರೆ ಬೇರೆ ಸಾಹಿತ್ಯಗಳ ರಚನೆ ಮಾಡ್ಲಿಕ್ಕೆ ತಾವು ತಯಾರಿದ್ದೀರ?
ಹಾಂ, ತಯಾರಿ.
ಆ, ಮುಂದೆ ತಮ್ಮ ಮುಂದಿನ ಗುರಿ ಏನು ಸರ್? ಅಂದ್ರೆ ಒಬ್ಬ ಸಾಹಿತ್ಯ ಈಗ ತಾವು ಒಬ್ರು ಗಾಯಕರಾಗಿ ಜೀವನವನ್ನ ರೂಪಿಸಿಕೊಂಡಿದ್ದೀರಿ, ತಮ್ಮ ಮುಂದಿನ ಒಂದು ಗುರಿ ಅಂತ ಇರ್ತದೆ.
ಹಾಂ,
ಈಗ ಮನುಷ್ಯನ ಒಬ್ಬ ಗುರಿ ಹಿಂದ್ಗಡೆ ಒಬ್ಬ ಗುರು ಅಂತ ಇರ್ತಾರೆ, ಹಾಗಾಗಿ ಒಂದು ಗುರಿ ಅಂತ ಇರ್ತದೆ. ಆ ಗುರಿ ಅನ್ನುವಂಥ ತಮ್ಗೆ ಏನಿದೆ ಸರ್?
ಏನಿಲ್ಲ ಸರ್, ನಾನು ಮತ್ತೊಬ್ಬರಂಗೆ ಸಾಹಿತ್ಯ ಬರಿಬೇಕು, ಅದೇ ಒಂದು ವಿಶೇಷ ಟ್ಯೂನಿಂಗ್ ಹಾಕಬೇಕು, ಪುರಾಣದಲ್ಲಿ ನಮ್ಮದೇ ಒಂದು ವಿಶೇಷ ನಾವು ಇದು ಮಾಡ್ಬೇಕಂತ ಅಷ್ಟೇ ಆಸೆ.
ಸುಮಾರು ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟು ಪುರಾಣಗಳಲ್ಲಿ ತಾವು ಹೋಗಿ ತಮ್ಮ ಒಂದು ಗಾಯನ ಮೂಲಕ ತಾವು ರಚನೆ ಮಾಡಿರ್ತಕ್ಕಂಥ ಹಾಡುಗಳನ್ನು ಹಾಡಿದ್ದೀರಿ?
ಒಂದು ಇಪ್ಪತ್ತು ಪುರಾಣದಲ್ಲಿ.
ಸುಮಾರು ಇಪ್ಪತ್ತು ಪುರಾಣಗಳಲ್ಲಿ ತಮ್ಮ ಒಂದು ಗಾಯನ ಮೂಲಕ.
ಹಾಂ.
ಹಾಗಾಗಿ ಇವತ್ತಿನ ದಿವಸ ಇಷ್ಟೊಂದು ಸಾಹಿತ್ಯದ ಮೂಲಕ ತಾವು ಸ್ವಂತ ರಚನೆ ಮಾಡಿರ್ತಕ್ಕಂಥ ಹಾಡುಗಳನ್ನ ಹಾಡಿದಿರಲ್ಲ, ಈ ಹಾಡುಗಳಿಗೆ ತಮ್ಗೆ ಯಾರಾದ್ರೂ ಇವತ್ತಿನ ದಿವಸ ಒಂದು ಯಾವುದೋ ಒಂದು ಸಾಹಿತ್ಯ ಆಗಿರ್ಬೋದು, ಗವಾಯಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ಪ್ರಶಸ್ತಿ ಅಂತ ಇರ್ತದೆ. ಆ ಪ್ರಶಸ್ತಿ ಅನ್ನುವಂಥ ತಮ್ಗೆ ಯಾವ್ದಾದ್ರು ದಕ್ಕಿದೆಯಾ?
ಹಾಂ, ಸಿಕ್ಕಿದೆ ರೀ.
ಯಾವ್ದು ಸಿಕ್ಕಿದೆ?
ಸಂಗೀತಗಾರ ರತ್ನ ಅಂತ.
ಸಂಗೀತ ರತ್ನ ಪ್ರಶಸ್ತಿ ಸಿಕ್ಕಿದೆ ತಮ್ಗೆ.
ಹಾಂ, ಗಾನಗಾರುಡಿಗ ರತ್ನ ಪ್ರಶಸ್ತಿ ಸರ್.
ಅದು ಎಲ್ಲಿ ಸಿಕ್ತು ಸರ್ ತಮ್ಗೆ?
ಅಫಜಲ್ಪುರ ತ ಅಫಜಲ್ಪುರದಲ್ಲಿ.
ಅಫಜಲ್ಪುರದಲ್ಲಿ ಸಿಕ್ಕಿದೆ.
ಹಾಂ,
ಅಂದ್ರೆ ಒಬ್ಬ ಒಂದು ತಾವು ಯಶಸ್ವಿ ಮಾಡಿರ್ತಕ್ಕಂಥ ಈ ಒಂದು ಸಾಹಿತ್ಯಕ್ಕೆ ಮತ್ತು ಸ್ವಂತ ರಚನೆ ಮಾಡಿರ್ತಕ್ಕಂಥ ಹಾಡಿಗೆ ತಮಗೆ ಒಂದು ಪ್ರಶಸ್ತಿ ಸಿಕ್ಕಿದೆ.
ಹಾಗಾಗಿ ಇವತ್ತಿನ ದಿವಸ ನೀವು ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ಜನರಿಗೆ ಇವತ್ತಿನ ದಿವಸ ಸಾಹಿತ್ಯ ಮೂಲಕ ತಾವು ಹಾಡುಗಳ ರಚನೆ ಮಾಡಿ ಹಾಡುವಂತ ಒಂದು ಮುಂದಿನ ಒಂದು ಗುರಿಯನ್ನ ತಮ್ಮ ತಾವು ಹೊಂದಿದ್ದೀರಿ.
ಹಾಂ.
ತಮ್ಮ ತಂದೆ ತಾಯಿಗಳ ಹೆಸರು ಏನು ಸರ್?
ನಮ್ಮ ತಂದೆ ಹೆಸರು ಮಲ್ಲಿಕಾರ್ಜುನ್ ರೀ, ನಮ್ಮ ತಾಯಿ ಹೆಸರು ಗುಜ್ಜಮ್ಮ.
ಅಂದ್ರೆ ಇವತ್ತು ನೀವು ಕೇವಲ ಈ ಭಾಗ, ಅಂದ್ರೆ ಉದಾಹರಣೆಗೆ ಈಗ ಅಫ್ಜಲ್ಪುರ ತಾಲೂಕಿನಲ್ಲಿರ್ತಕ್ಕಂಥ ಕಾರ್ಬೋಸ್ಕ ಹಾಗೂ ಅಫ್ಜಲ್ಪುರ ತಾಲೂಕದಲ್ಲಿ ಮಾತ್ರ ತಾವು ಸೇವೆ ಕೊಡ್ಲಿಕ್ಕೆ ರೆಡಿ ಇದ್ರೆ ಅಥವಾ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೇವೆ ಕೊಡ್ಲಿಕ್ಕೆ ರೆಡಿ ಇದ್ರೆ?
ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ.
ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಾವು ಸೇವೆ ಕೊಡ್ಲಿಕ್ಕೆ ರೆಡಿ ತಾವು ಸೇವೆ ಕೊಡ್ಲಿಕ್ಕೆ ರೆಡಿ ಇದ್ದೀರಿ.
ಹಾಂ.
ಓಕೆ ಆತ್ಮೀಯರೇ ನಮಸ್ಕಾರ. ಇವತ್ತು SHREE NEWS twenty four Kannada ಸುದ್ದಿವಾಹಿನಿಯ ಪರವಾಗಿ ತಮ್ಮೆಲ್ಲ ವೀಕ್ಷಕರಿಗೆ ನಾನು ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಕಾರ್ಬೋಸ್ಕ ಅನ್ನುವಂತ ಒಂದು ಪವಿತ್ರವಾದ ಜಾಗದಲ್ಲಿ ಇವತ್ತಿನ ದಿವಸ ನಾವಿದ್ದೇವೆ. ಇವತ್ತಿನ ದಿವಸ ಸಾವಿರಾರು ಜನರಿಗೆ, ಸಾವಿರಾರು ಮನಸ್ಸನ್ನ ಗೆದ್ದಿರ್ತಕ್ಕಂಥ, ಸಾವಿರಾರು ಹೃದಯಗಳನ್ನ ಗೆದ್ದಿರ್ತಕ್ಕಂಥ ಒಬ್ಬ ಸಾಹಿತಿಗಾರ ಇವತ್ತಿನ ದಿವಸ ಸಾಹಿತ್ಯದ ಮೂಲಕ ಸ್ವಂತ ರಚನೆ ಮಾಡಿ ಹಾಡಿರ್ತಕ್ಕಂಥ ಹಾಡುಗಳನ್ನ ಇವತ್ತಿನ ದಿವಸ ಒಬ್ಬ ಗಾಯಕರು ಇವತ್ತಿನ ದಿವಸ ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ಇಂಥ ಸ್ವಂತ ರಚನೆ ಮಾಡಿರ್ತಕ್ಕಂಥ ಗಾಯಕರಿಗೆ ಇವತ್ತಿನ ದಿವಸ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನರು ಇವತ್ತಿನ ದಿವಸ ಎಷ್ಟೋ ಹಾಡುಗಳನ್ನು ತಾವು ಕೂಡ ಕೇಳಿದ್ರು. ಇವತ್ತಿನ ದಿವಸ ಜಾನಪದ ಸಾಹಿತ್ಯ ಲೋಕದಲ್ಲಿ ಸಾವಿರಾರು ಜನರು ಹೆಸರುವಾಸಿ ಮಾಡಿದ್ದಾರೆ. ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಇಂಥ ಒಂದು ಒಳ್ಳೆಯ ಸರ್ವಿಸ್ ಅನ್ನು ಕೊಡ್ತಕ್ಕಂಥ, ಒಳ್ಳೆಯ ಒಂದು ಸೇವೆಯನ್ನು ನೀಡುವಂತ ಒಂದು ಕಲ್ಯಾಣರಾವ್ ಅನ್ನುವಂತ ಒಬ್ಬ ಆ, ಯುವಕನ ಜೊತೆಗೆ ನಾವು ವಿಶೇ- ಇವತ್ತಿನ ದಿವಸ ವಿಶೇಷ ಸಂದರ್ಶನ ಇಟ್ಟುಕೊಂಡಿದ್ದೇವೆ. ಇವತ್ತಿನ ದಿವಸ ನಮ್ಮ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಜನರು ಇವರಿಗೆ ಒಂದು ಒಳ್ಳೆಯ ಪ್ರೋತ್ಸಾಹನ ಪ್ರೋತ್ಸಾಹವನ್ನು ಧನ್ಯವಾದಗಳು. ಆತ್ಮೀಯರೇ ನಮಸ್ಕಾರ. ಇವತ್ತು ಈ ವಿಶೇಷ ಇವತ್ತಿನ ದಿವಸ ಸುಮಾರು ಅವರ ಸಮಯವನ್ನು ಕಳೆದು ಇವತ್ತಿನ ದಿವಸ SHREE NEWS twenty four Kannada ಸುದ್ದಿ ವಾಹಿನಿ ಜೊತೆಗೆ ತಾವು ವಿಶೇಷ ಸಂದರ್ಶನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಭಾಗದ ಒಬ್ಬ ಆ, ಸ- ಹೆಸರುವಾಸಿಯಾಗಿರ್ತಕ್ಕಂಥ ಸಾಹಿತಿ ಮತ್ತೆ ಆ, ಕ- ಕಲಾವಿದರು ಮತ್ತೆ ಜೊತೆಗೆ ಗಾಯಕರಾಗಿರ್ತಕ್ಕಂಥ ಕಲ್ಯಾಣರವರಿಗೆ ನಾವು ಅವರ ಕುಟುಂಬಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.